ಸಾಮುದಾಯಿಕವಾದಂತಹ ವೈಚಾರಿಕತೆಗಳ ಭಿನ್ನಾಭಿಪ್ರಾಯಗಳಿಗೆ ಮಾತ್ರ ವೇದಿಕೆಗಳಾಗುವ ಕಾಲಘಟ್ಟದಲ್ಲಿ ಸಮುದಾಯಕ್ಕೆ ಅಗತ್ಯವಾದಂತಹ ಐಕ್ಯತೆಯ ಕೂಗುಗಳುಂಟಾಗುವಂತಹ ವೇದಿಕೆಗಳು ಈ ಕಾಲದಲ್ಲಿ ಸೃಷ್ಟಿಯಾಗಬೇಕಾದಂತಹ ಅನಿವಾರ್ಯತೆಯಲ್ಲಿ ಈ ಒಂದು ಇಂದು ನೀವು ಈ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಖಂಡಿತವಾಗಿಯೂ ಕೂಡ ಅರ್ಥಪೂರ್ಣವಾಗುತ್ತದೆ. ದೇಶದ ವ್ಯವಸ್ಥೆ ದೇಶವನ್ನ ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗುತ್ತವೆ ಅನ್ನುವಾಗ ದೇಶದಲ್ಲಿ ಧಾರ್ಮಿಕತೆ ಮತ್ತು ಸೆಕ್ಯುಲರಿಸಂ ಅನ್ನ ಒಂದೇ ತಕ್ಕಡಿಯಲ್ಲಿ ನಾವು ತೂಗದೆ ಈ ದೇಶವನ್ನ ವಿವಿಧ ಮುಖಕ್ಕೆ ಕಳುಹಿಸಿಕೊಡುವಂತಹ ಆಡಳಿತ ವರ್ಗಗಳು ಈ ದೇಶದಲ್ಲಿ ಸೌಹಾರ್ದತೆ, ಸಾರ್ವಭೌಮತೆ, ಭಾವೈಕ್ಯತೆ ಒಡೆಯುವಂತಹ ರೀತಿಯ ಕಾನೂನುಗಳನ್ನು ರೂಪಿಸುವ, ಮಸೂದೆಗಳನ್ನು ರೂಪಿಸುವ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಗಟ್ಟಿಯಾಗಿ ನಿಲ್ಲಬೇಕಾದಂತಹ ಅನಿವಾರ್ಯವಾದಂತಹ ಕಾಲಘಟ್ಟದಲ್ಲಾಗಿದೆ ನಾವು ಇರುವಂತಹದ್ದು. ಇವತ್ತು ನಾನೊಂದು ಈ ಕಾರ್ಯಕ್ರಮ ನನಗೆ ಹೊಸದಾಗಿದೆ, ನನಗೆ ಬಹಳಷ್ಟು ವೇದಿಕೆಗಳು ಸಿಕ್ಕಿದೆ. ಒಂದು ಊರಿನ ಪ್ರವಾದಿಯ ಜನ್ಮದಿನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯ ಅವಕಾಶ ನನ್ನ ಜೀವನದಲ್ಲಿ ನನಗೆ ಪ್ರಥಮವಾಗಿದೆ. ನನ್ನ ವಿದ್ಯಾರ್ಥಿ ಕಾಲದಲ್ಲಿ ನನಗೆ ಸಿಕ್ಕಿದೆ. ಇವತ್ತಿಗೂ ಕೂಡ ನನ್ನ ಊರಿನಲ್ಲಿ ಮದ್ರಸಾ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾನು ಮಧುಹಾಡನ್ನು ಹಾಡಿ ಬಂದವನು. ಅದಲ್ಲ, ಈ ರೀತಿಯ ಒಂದು ಸಭೆ ನನಗೆ ಪ್ರಥಮವಾಗಿ ಆಗಿದೆ. ಇದರಲ್ಲಿ ಏನು ಮಾತನಾಡಬಹುದು ಅನ್ನೋದನ್ನು ನಾವು ನಾನು ಆಲೋಚಿಸಿದಾಗ ನನಗೆ ವಿದೇಶಿ ಆಂಗ್ಲ ಬರಹಗಾರನ ಒಂದು ಕೋಟ್ ನನಗೆ ಸಿಕ್ಕಿತ್ತು, ಒಂದು ಸಂದೇಶ. ಆತ ಹೇಳುವುದು, ಮೈಕಲ್ ಎಚ್ ಹಾರ್ಟ್ ಅನ್ನುವಂತ ವ್ಯಕ್ತಿ ಹೇಳುವಂತಹದ್ದು, ಇತಿಹಾಸದಲ್ಲಿ ಒಂದು ವ್ಯಕ್ತಿ ಧರ್ಮವನ್ನು ಮತ್ತು ಸೆಕ್ಯುಲರಿಸಂ ಅನ್ನ, ಜಾತ್ಯತೀತತೆಯನ್ನ, ಅದರ ಮೌಲ್ಯವನ್ನ ಒಗ್ಗೂಡಿಸಿ ಬದುಕಿದಂತ, ಅದನ್ನ ಸಮಾನವಾದಂತಹ ಮೌಲ್ಯಗಳೊಂದಿಗೆ ಒಗ್ಗೂಡಿಸಿ ಬದುಕಿದಂತ ಒಬ್ಬ ವ್ಯಕ್ತಿ ಇದ್ದರೆ ಅದು ಪ್ರವಾದಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದಾಗಿದ್ದಾರೆ. ಆ ಪ್ರವಾದಿ ಕಲಿಸಿದಂತಹ ಜಾತ್ಯತೀತತೆ ಮತ್ತು ಆ ಪ್ರವಾದಿ ಕಲಿಸಿದಂತಹ ಧಾರ್ಮಿಕತೆಯ ದಾರಿಯಿಂದಾಗಿದೆ ನನ್ನ ಈ ಹೋರಾಟದ ರಂಗದಲ್ಲಿ ನಾನು ನಿರತನಾಗಿರುವಂತಹದ್ದು. ಹಾಗಾಗಿ ಪ್ರವಾದಿಯವರು ಯಾವಾಗಲೂ ಕೂಡ ಕುರ್ಆನ್ ಹೇಳಿದಂತಹ ಒಂದು ಆ ಆ ಆ ಶಬ್ದದಲ್ಲಿ ಬಹಳಷ್ಟು ಶಕ್ತವಾಗಿ ದೃಢವಾಗಿ ನಿಂತಿದ್ರು. ಅನ್ಯಾಯಕ್ಕೆ ಯಾವಾಗಲೂ ಕೂಡ ನೀವು ಸಾಕ್ಷಿಯಾಗಬಾರದು ಅಂತೇಳಿ, ಅನ್ಯಾಯಕ್ಕೆ ನೀವು ಸಾಕ್ಷಿಯಾಗಬಾರ್ದು ಅಂತೇಳಿ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರುವಂತಹದ್ದು. ಯಾವುದಾದ್ರೂ ಅನ್ಯಾಯಗಳು ನಡೆಯುವಾಗ ನೀನಲ್ಲಿಂದ ಓಡಿ ಹೋಗು, ನೀ ಅದನ್ನ ನೋಡದಂತೆ ಕುರುಡನಂತೆ ವರ್ತಿಸು ಎಂದಲ್ಲ.
ಅನ್ಯಾಯಗಳು ನಡೆಯುವಾಗ ಅಲ್ಲಿ ನೀನು ನ್ಯಾಯವನ್ನ ಎತ್ತಿ ಹಿಡಿಯಬೇಕು ಎಂದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಹೇಳಿರುವಂತಹದ್ದು. ದುರದೃಷ್ಟವಶಾತ್ ಇವತ್ತು ನಮ್ಮ ಸಮುದಾಯ ಆ ಒಂದು ನೆಲೆಯಲ್ಲಿ ನ್ಯಾಯದವನ್ನ ಎತ್ತಿ ಹಿಡಿಯಲಿಕ್ಕೆ ಅನ್ಯಾಯಗಳು ಎಸಗುವಾಗ ಒಂದು ವೇದಿಕೆಯಾಗಲಿಕ್ಕೆ ತಯಾರಾಗದೇ ಇರುವಂತಹದ್ದು ಬಹಳ ಖೇದಕರದ ಸಂಗತಿಯಾಗಿದೆ. ನಾವು ಸಮುದಾಯಕ್ಕಾಗಿ ನಮ್ಮ ಸಂಘಟನೆ, ನಮ್ಮ ಪಕ್ಷ, ನಮ್ಮ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಒಂದು ಗೋಡೆಯೊಳಗೆ, ಒಂದು ಕೋಣೆಯೊಳಗಡೆ ಕೂತು ಚರ್ಚಿಸುವಂತಹ ದಿನಗಳನ್ನಾಗಿದೆ ನಾವು ಆಶಿಸಬೇಕಾದಂತಹದ್ದು. ಇಲ್ಲಿ ಇಲ್ಲಿ ನಮ್ಮ ಹಕ್ಕುಗಳಿಗಾಗಿ ಮಾತನಾಡುವಾಗ, ನಮ್ಮ ನ್ಯಾಯಕ್ಕಾಗಿ ಮಾತನಾಡುವಾಗ ಯು ಎ ಪಿ ಎ ಅಂತಹ ಕರಾಳ ಕಾನೂನುಗಳನ್ನು ಹಾಕಿಕೊಂಡು ಜೆ ಎನ್ ಯು ವಿದ್ಯಾರ್ಥಿಗಳಿಂದ ಹಿಡಿದು, ಪ್ರೊಫೆಸರ್ಗಳಿಂದ ಹಿಡಿದು, ಸಮುದಾಯದ ಸಂಘಟನೆಗಳ ನಾಯಕರುಗಳಿಂದ ಹಿಡಿದು ಎಲ್ಲರನ್ನೂ ಕೂಡ ಕಟ್ಟಿ ಹಾಕುವಂತಹ ಈ ದೇಶದ ಆಡಳಿತ ವೈಖರಿಯ ವಿರುದ್ಧ ಈ ಸಮುದಾಯ ಒಗ್ಗಟ್ಟಾಗಿ ಒಟ್ಟಾಗಿ ನಿಲ್ಲಲೇಬೇಕಾದಂತಹ ಅನಿವಾರ್ಯತೆಯಲ್ಲಾಗಿದೆ. ನಾವು ನಮ್ಮ ಭಿನ್ನಾಭಿಪ್ರಾಯಗಳನ್ನಲ್ಲ ವೇದಿಕೆ ಕಟ್ಟಿ ಚರ್ಚಿಸಬೇಕಾದದ್ದು. ಅದನ್ನು ನಾವು ಇನ್ನೊಂದು ಕಡೆ ಚರ್ಚಿಸೋಣ. ಸಮುದಾಯಕ್ಕಾಗುವಂತಹ ಮಾರಕವಾದಂತಹ ಆಡಳಿತ ವ್ಯವಸ್ಥೆ ತರಲಿಕ್ಕೆ ಹೊರಟಿರುವಂತಹ ಮಸೂದೆಗಳ ಕುರಿತು, ಬಿಲ್ಲುಗಳ ಕುರಿತು ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ವಕ್ಫ್ನಂತಹ ಬಿಲ್ಲುಗಳನ್ನ, ಮಸೀದಿಗಳನ್ನ, ಮದ್ರಸಗಳನ್ನ, ಕಬರಸ್ಥಾನಗಳನ್ನ, ನಮ್ಮ ಧಾರ್ಮಿಕ ಅವಕಾಶಗಳನ್ನ ಕಸಿದುಕೊಳ್ಳುವಂತಹ ಬಿಲ್ಲುಗಳನ್ನ ಜಾರಿಗೊಳಿಸುವಂತಹ ಷಡ್ಯಂತ್ರದ ಭಾಗವಾಗಿ ಇವತ್ತು ಆಡಳಿತ ವೈಖರಿಗಳು ನಡೆಯುತ್ತಾ ಇದೆ. ಈ ದೇಶದಲ್ಲಿ ಪಾಪ್ಯುಲೇಷನ್ ಬಿಲ್ಲುಗಳನ್ನು ತರುವಂತಹ ಪ್ರಯತ್ನಗಳು ನಡೆಯುತ್ತಾ ಇದೆ. ಅಸ್ಸಾಂನ ಎರಡು ಜಿಲ್ಲೆಗಳಲ್ಲಿ ಅಸ್ಸಾಂನ ಎರಡು ಜಿಲ್ಲೆಗಳಲ್ಲಿ ಕಳೆದ ಕೆಲವೇ ದಿನಗಳ ಹಿಂದೆ ಹತ್ತೊಂಬತ್ತು ಮಹಿಳೆಯರನ್ನು ಮತ್ತು ಹತ್ತೊಂಬತ್ತು ಪುರುಷರನ್ನು ಮತ್ತು ಒಂಬತ್ತು ಮಹಿಳೆಯರನ್ನ ಡಿಟೆನ್ಷನ್ ಸೆಂಟರ್ಗೆ ಕಳುಹಿಸಲಾಗಿದೆ. ಅಲ್ಲಿನ ಸ್ಥಳೀಯ ನ್ಯಾಯಾಲಯ ಹೇಳಿದ್ದು ಆ ಮುಸಲ್ಮಾನರು ವಿದೇಶದ ಮುಸಲ್ಮಾನರು ಎಂದಾಗಿದೆ. ಇದು ಇವತ್ತು ಅಸ್ಸಾಂನಲ್ಲಿ ನಡೆಯುವುದಾದರೆ ಅದು ನಾಳೆ ನಮ್ಮ ಮನೆಯ ಬಾಗಿಲಿಗೂ ಕೂಡ ಬರುವಂತಹ ದಿನಗಳು ವಿದೂರವಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಬಾಂಗ್ ಮೊಳಗಬೇಕಾದಂತಹ ಮಸೀದಿಯ ಮಿನಾರಗಳಿಗೆ, ಬಾಂಗ್ ಮೊಳಗಬೇಕಾದಂತಹ ಮಸೀದಿಯ ಮಿನಾರಗಳಿಗೆ ಯುಪಿಯಲ್ಲಿ, ಉತ್ತರಾಖಂಡಿನಲ್ಲಿ ಬುಲ್ಡೇಸರುಗಳ ಸೊಂಡಿಲುಗಳು ಬರ್ತದೆ. ವಾಸಿಸುವಂತಹ ಮನೆಗಳಿಗೆ, ಬದುಕುವಂತಹ ಅಂಗಡಿ ಮುಂಗಟ್ಟುಗಳಿಗೆ ಬುಲ್ಡೇಸರುಗಳ ಸೊಂಡಿಲುಗಳು ಬಂದು ದಾಳಿಗಳನ್ನು ಮಾಡುವಾಗಲೂ ಕೂಡ ನಮಗೇನು ಆಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಸಮುದಾಯದ ನಾಯಕರುಗಳು, ಸಮುದಾಯದ ಸಂಘಟನೆಗಳು, ಸಮುದಾಯದ ನೇತೃತ್ವಗಳು ಹೋಗುವಾಗ ಇದಕ್ಕೆ ಪರಿಹಾರವನ್ನ ಕಂಡುಹಿಡಿಯುವುದು ಯಾವ ರೀತಿಯಾಗಿದೆ ಅನ್ನುವಂತಹ ಆತಂಕವಾಗಿದೆ ನನ್ನಂತಹವರ ಮನಸ್ಸಿನಲ್ಲಿ ಮೂಡ್ತಾ ಇರುವಂತಹದ್ದು. ಖಂಡಿತವಾಗಿಯೂ ಇಂತಹ ವೇದಿಕೆಗಳಲ್ಲಿ ನಮ್ಮ ಭಿನ್ನಾಭಿಪ್ರಾಯಗಳು ಚರ್ಚೆಯಾಗುವುದು ಬೇಡ. ಇಂತಹ ವೇದಿಕೆಗಳಲ್ಲಿ ಸಮುದಾಯಕ್ಕಿರುವಂತಹ ಒಗ್ಗಟ್ಟಿಗಿರುವಂತಹ ಸಂದೇಶಗಳು ಒಟ್ಟಾಗಿ ಹೋಗಲಿ. ಪ್ರವಾದಿಯ ಚರಿತ್ರೆಗಳು, ಪ್ರವಾದಿ ಹೇಳಿದಂತಹ ಮಾತುಗಳು, ತೋರಿಸಿದಂತಹ ದಾರಿಗಳು ಈ ರೀತಿಯಾದಂತಹ ಈ ದೇಶದ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಮಾರಕವಾದಂತಹ ಆಡಳಿತ ವೈಖರಿಯ ವಿರುದ್ಧ ಯಾವ ರೀತಿ ನಾವು ಕಟಿಬದ್ಧರಾಗಬೇಕು, ಅದಕ್ಕೆ ಊರ್ಜೆ ನೀಡುವಂತಹ ಪ್ರವಾದಿಯ ಸಂದೇಶಗಳು ಈ ಮೀಲಾದಿನೊಂದಿಗೆ ಸಾಗಲಿ ಎನ್ನುವುದಾಗಿದೆ ನಾನು ಭಾವಿಸುವಂತಹದ್ದು. ಖಂಡಿತವಾಗಿಯೂ ನಾನೊಂದು ಉತ್ತರವನ್ನ ಅಲ್ಲಾಹನಲ್ಲಿ ಯಾವ ರೀತಿ ನೀಡಲಿ ಅಂತ ಹೇಳಿ ನಾನು ನಾನು ಈಗಲೂ ಕೂಡ ಕೊರಗ್ತಾ ಇರ್ತೇನೆ. ಅನ್ಯಾಯವಾಗಿ ಜೈಲಿನಲ್ಲಿರುವಂತಹ ಅದೆಷ್ಟೋ ಮುಸಲ್ಮಾನರು, ನಾಸರ್ ಮಾದನಿಯನ್ನ ಇಟ್ಟುಕೊಂಡು ಯಾರೆಲ್ಲ ಈ ಸಮುದಾಯಕ್ಕಾಗಿ ಶಬ್ದ ಎತ್ತಿದ್ದಾರೋ, ಉಮರ್ ಖಾಲಿದ್ನಂತಹ ವಿದ್ಯಾರ್ಥಿ ನಾಯಕರಿಂದ ಹಿಡಿದು ಹಲವರು ಇವತ್ತಿಗೂ ಕೂಡ ಜೈಲಿನಲ್ಲಿ ಕೊಳೆಯುವಾಗ ನಮಗೇನು.